ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News Hunt Karnataka. ನಾನು ನಿಮ್ಮ Manju Gowda. Finally Bigg Boss season 12 ನಲ್ಲಿ ಗಿಲ್ಲಿ ಗೆದ್ದಾಯಿತು. ಕಪ್ ಜೊತೆಗೆ 50 ಲಕ್ಷ ಕ್ಯಾಶ್ ಪ್ರೈಸ್ ಜೊತೆಗೆ ಸುದೀಪ್ ಸರ್ ಕೊಟ್ಟಂತಹ 10 ಲಕ್ಷ ಕ್ಯಾಶ್ ಪ್ರೈಸ್ ಜೊತೆಗೆ ಒಂದು ಕಾರನ್ನ ಸಹ ಗಿಲ್ಲಿ ಪಡೆದುಕೊಂಡಿದ್ದು ಆಯಿತು. ಆದರೆ ಗಿಲ್ಲಿ ಗೆಲ್ಲೋದಕ್ಕಿಂತ ಮುಂಚೆ ಒಂದಷ್ಟು ವಾರಗಳಿಂದ ಒಂದಷ್ಟು ಹೈಡ್ರಾಮಾ ಹೊರಗಡೆ ಸೃಷ್ಟಿಯಾಗಿತ್ತು. ಆ ಹೈಡ್ರಾಮಾ ಸೃಷ್ಟಿ ಆಗೋಕೆ ಒಂದಷ್ಟು ಜನ ಸುಳ್ಳು ಪುರುಕರು ಅಂತ ಕರೀತಾರೆ. ಚಿಕ್ಕ ಮಕ್ಕಳಿದ್ದಾಗ ನಾವು ಸ್ಕೂಲಲ್ಲಿ ಹೇಳ್ತಾ ಇದ್ವಿ, ಸುಳ್ಳು ಪುರುಕರು, ಇವಳು ಸುಳ್ಳು ಪುರುಕ, ಇವಳು ಸುಳ್ಳು ಪುರುಕಿ ಅಂತ. ಆ ಥರದ ಒಂದಷ್ಟು ಸುಳ್ಳು ಪುರುಕರು ಅಂದರೆ ಸುಳ್ಳನ್ನ ಹೇಳೋದನ್ನೇ ಬಂಡವಾಳವನ್ನಾಗಿ ಮಾಡ್ಕೊಂಡಿರುವ, ಟ್ರೆಂಡಿಂಗ್ ವಿಷಯವನ್ನೇ ಬಂಡವಾಳವನ್ನಾಗಿ ಮಾಡಿಕೊಂಡು ಸೊಸೈಟಿನಲ್ಲಿ ಇಲ್ಲ ಸಲ್ಲದ ಕಾಂಟ್ರವರ್ಸಿಗಳನ್ನು ಎಬ್ಬಿಸ್ತಾ ಇರೋರು, ಎಬ್ಬಿಸಿದಂತಹ ಒಂದಷ್ಟು ಕಾಂಟ್ರವರ್ಸಿಗಳು, ಸುಳ್ಳು ಸುದ್ದಿಗಳು ಅಷ್ಟಿಷ್ಟಲ್ಲ. ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆದಮೇಲೆ ರಕ್ಷಿತಾ ಅವರ ವಿಚಾರದಲ್ಲಿ ಒಂದಷ್ಟು ಕಂಪ್ಲೇಂಟ್ ಕೂಡ ಆಗಿತ್ತು. ಸುದೀಪ್ ಅವರು ರಕ್ಷಿತಾ ಅವ್ರಿಗೆ ಬಾಯಿಗೆ ಬಂದಂಗೆ ಬೈದರು, ರಕ್ಷಿತಾ ಅವ್ರನ್ನ ನಿಲ್ಲಿಸಿದ್ರು. ಬೇರೆ ಯಾವ ಕಂಟೆಸ್ಟೆಂಟ್ಗಳು ಮಾಡಿದ ತಪ್ಪುಗಳು ಅವ್ರ ಕಣ್ಣಿಗೆ ಕಾಣಿಸ್ಲೇ ಇಲ್ಲ. ಈ ರೀತಿಯಲ್ಲಿ ಸುದೀಪ್ ಅವರನ್ನ ಟಾರ್ಗೆಟ್ ಮಾಡಿ ಒಂದಷ್ಟು ಜನ ಕಂಪ್ಲೇಂಟ್ ಅನ್ನ ಸಹ ಕೊಟ್ಟಿದ್ರು. ಅವರ ಟಾರ್ಗೆಟ್ ರಕ್ಷಿತಾಗೆ ಬೈದಿದ್ದಾಗಿರ್ಲಿಲ್ಲ, ಅವರ ಟಾರ್ಗೆಟ್ ನೇರವಾಗಿ ಕಿಚ್ಚ ಸುದೀಪ್ ಸರ್ರೇ ಆಗಿದ್ರು. ಈ ವಿಚಾರವಾಗಿ ಸ್ಟೇಷನ್ಗೂ ಹೋಗಿದ್ರು, ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು, ಮಹಿಳಾ ಆಯೋಗಕ್ಕೆ ಒಂದಷ್ಟು ದೂರನ್ನ ಕೊಡುವಂತಹ ಕೆಲಸಗಳನ್ನ ಸಹ ಮಾಡಿದ್ರು. ಆದರೆ ಅದರಲ್ಲಿ ಏನ್ ಮಾಡ್ತೀರಾ, ಚಿಕ್ಕ ಅಂದ್ರೆ 1.1% ಅಷ್ಟೂ ಕೂಡ ಅವರಿಗೆ ಯಶಸ್ಸು ಸಿಗಲೇ ಇಲ್ಲ. ಸೊ ಇದಾದ್ಮೇಲೆ ಈ ರೀತಿ ಡೆವಲಪ್ಮೆಂಟ್ ಆದ್ಮೇಲೆ ಒಂದಷ್ಟು ಜನ ಸುದೀಪ್ ಅವರ ಅಭಿಮಾನಿಗಳು ಆ ವ್ಯಕ್ತಿಗಳ ಮೇಲೆ, ಅಂತ ಸುಳ್ಳು ಪುರುಕ ಅಥವಾ ಪುರುಕಿ ಅವರ ಮೇಲೆ ತಿರುಗಿ ಬಿದ್ದಿದ್ದಾಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ದೊಡ್ಡ ಮಟ್ಟದ comment war, video war, counter war ದೊಡ್ಡ ಮಟ್ಟದಾಗಿ ನಡೀತು. ಅಂದ್ರೆ ಯಾಕೆ ನಡೀತು ಅಂತಂದ್ರೆ ಇವ್ರು ಮಾಡಿದ್ದಿಷ್ಟೇ, ಒಂದು ಕಡೆ ಗಿಲ್ಲಿ ಫ್ಯಾನ್ಸ್ನ, ಇನ್ನೊಂದು ಕಡೆ ಸುದೀಪ್ ಸರ್ ಫ್ಯಾನ್ಸ್ನ, ಇನ್ನೊಂದು ಕಡೆ ಬಿಗ್ ಬಾಸ್ ನೋಡ್ತಾರಲ್ಲ ಆ ಬಿಗ್ ಬಾಸ್ ಫ್ಯಾನ್ಸ್ಗಳ ನಡುವೆ ತಂದಿಟ್ಟು ತಮಾಷೆ ನೋಡಿ ಸುದೀಪ್ ಸರ್ ಹೆಸರಿಗೆ ಮಸಿ ಬಳಿಯೋದು ಒಂದೇ ಇವ್ರ ಉದ್ದೇಶ ಆಗಿತ್ತು. ಸೊ ರಕ್ಷಿತಾ ಮ್ಯಾಟ್ರು ಯಾವ ಆ್ಯಂಗಲ್ನಿಂದನೂ ವರ್ಕೌಟ್ ಆಗಲಿಲ್ಲ. ಅದಾದ ನಂತರ ಇವರು ಕೈ ಹಾಕಿದ್ದು ಗಿಲ್ಲಿಗೆ. ಗಿಲ್ಲಿ ವಿಚಾರಕ್ಕೆ ಕೈ ಹಾಕೋದ್ರ ಮೂಲಕ ಹೇಳಿದ್ನಲ್ಲ, ಒಬ್ರಿಗೊಬ್ರಿಗೆ ತಂದಿಟ್ಟು ತಮಾಷೆ ನೋಡುವಂತಹ ಕೆಲಸವನ್ನ ಸಹ ಇವರು ಮಾಡಿದ್ರು. ಅದಾದ ನಂತರ ಸುದೀಪ್ ಸರ್ ಮನೆಗೆ ಕರವೇ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣಗೌಡ ಅವರು ಅವರ ಮಗನ ಮದುವೆಗೆ ಒಂದು ಆಮಂತ್ರಣ ಪತ್ರಿಕೆಯನ್ನ ಕೊಡೋದಕ್ಕೆ ಹೋಗಿರ್ತಾರೆ. ಆ ಟೈಮ್ನಲ್ಲಿ ತೆಗೆದಂತಹ ಒಂದು ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುವ ಮೂಲಕ ಆ ಫೋಟೋವನ್ನ ಇಟ್ಕೊಂಡು, ಅಂದ್ರೆ ಅದಕ್ಕೆ ಬೇರೆದೇ ರೀತಿಯ ಅರ್ಥವನ್ನು ಕೊಟ್ಟು ನಾರಾಯಣಗೌಡರು ಸುದೀಪ್ ಸರ್ ಮನೆಗೆ ಹೋಗಿರೋದು ಆ ಮಹಿಳಾ ಘಟಕದ ಅಧ್ಯಕ್ಷ ಆಗಿರುವಂತಹ ashwini gowda ಅವರನ್ನ ಗೆಲ್ಸೋದಕ್ಕೆ. ಇದಕ್ಕೆ ಒಂದು 25 ಲಕ್ಷ ರೂಪಾಯಿ ಡೀಲ್ ಕುದಿರಿದೆ. ನಾರಾಯಣಗೌಡರು ಸುದೀಪ್ ಅವರಿಗೆ 25 ಲಕ್ಷ ರೂಪಾಯಿ ದುಡ್ಡನ್ನ ಕೊಟ್ಟು ಯಾವುದೇ ಕಾರಣಕ್ಕೂ ಗಿಲ್ಲಿನ ಗೆಲ್ಲಿಸಬಾರ್ದು, ಅಶ್ವಿನಿನ ಗೆಲ್ಲಿಸಬೇಕು ಅಂತ ಡಿಸೈಡ್ ಮಾಡಿರೋದಕ್ಕೇನೆ ಈ ಮೀಟಿಂಗ್ ನಡೆದಿರೋದು. ಈ ಮೀಟಿಂಗ್ನಲ್ಲಿ ನನಗೆ ಏನೇನೆಲ್ಲ ನಡೆದಿದೆ ಅಂತ ಗೊತ್ತು ಅಂತ ನೆಕ್ಸ್ಟ್ ಲೆವೆಲ್ಗೆ ಪುಂಗಿದ್ರು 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 ಅಂದ್ರೆ ನೆಕ್ಸ್ಟ್ ಲೆವೆಲ್ಗೆ ಪುಂಗಿದ್ರು. ಸೊ ಈ ಫೋಟೋ ಹೊರಗಡೆ ಬಂದಿದ್ದೇ ತಡ ಒಂದಷ್ಟು ಜನ ಅಶ್ವಿನಿ ಅವರ ಅಭಿಮಾನಿಗಳು, ಒಂದಷ್ಟು ಜನ ಗಿಲ್ಲಿ ಅವರ ಅಭಿಮಾನಿಗಳು ಸುದೀಪ್ ಸರ್ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಹೊರಿಸಿ, ಹೌದೇನೋ, ಇರ್ಬೋದೇನೋ, ನಾರಾಯಣ್ ಗೌಡರು ಹೋಗಿರೋದೇ ಅದಕ್ಕೇನೋ, ಸುದೀಪ್ ಸರ್ ಇಂಥ ಕೆಲಸ ಮಾಡ್ತಾರಾ, ಸುದೀಪ್ ಸರ್ ಈ ಥರ ಒಂದು ಮೀಟಿಂಗ್ ಮಾಡಬಾರ್ದಾಗಿತ್ತು, ಈ ರೀತಿ ವಿಚಾರಕ್ಕೆ ಸುದೀಪ್ ಸರ್ ತಲೆ ಹಾಕಬಾರ್ದಾಗಿತ್ತು ಅಂತ ನಿಜವಾಗ್ಲೂ ಹೇಳ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಇಲ್ಲ ಸಲ್ಲದ ಸುದ್ದಿಗೆ ಸುದೀಪ್ ಅವರನ್ನ ಟಾರ್ಗೆಟ್ ಮಾಡುವ ಮೂಲಕ ಅವರಿಗೆ ಅವಮಾನ ಮಾಡಿದ್ರು. ಆದ್ರೆ ನಿನ್ನೆ ಆಗಿದ್ದೇನು? ಫೈನಲಿ ಗಿಲ್ಲಿ ಗೆದ್ದಾಯ್ತು, ಗಿಲ್ಲಿ ಗೆದ್ದಾಯ್ತು ಬಿಡಿ. ಗಿಲ್ಲಿ ಗೆದ್ದಿದ್ದಕ್ಕೆ ಗಿಲ್ಲಿ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಅನ್ನ ಕೂಡ ನಾವು ಹೇಳೋಣ. ಅವರಿಗೆ ಒಳ್ಳೇದಾಗ್ಲಿ, ಅವರ ಮುಂದಿನ ದಾರಿ ತುಂಬಾ ಅದ್ಭುತವಾಗಿ ಇರುತ್ತೆ, ನನಗೆ ಗೊತ್ತು. ಆ ಅದ್ಭುತವಾಗಿ ಅವರ ದಾರಿ ಇರಲಿ ಅಂತ ಹೇಳ್ತೀನಿ. ಆದ್ರೆ ಅದನ್ನೇ ಬಿಡಿ. ಆದರೆ ಇಲ್ಲಿ ಫೈನಲಿ ಗಿಲ್ಲಿ ಗೆದ್ದಾಯ್ತು. ಆದ್ರೆ ಮುಂಚೆ ಹಬ್ಸಿದ ಸುದ್ದಿ ಏನು? ಅಶ್ವಿನಿ ಅವ್ರನ್ನ ಗೆಲ್ಸೋದಕ್ಕೆ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಅಂತ ಒಂದು ಸುದ್ದಿಯನ್ನ ಹಬ್ಸಿದ್ರಲ್ಲ, ಅದು ಅಕಸ್ಮಾತ್ 0.5% ಆದ್ರೂ ನಿಜ ಆಗಿದ್ದಿದ್ರೆ ಒಂದು ಅಶ್ವಿನಿ ಅವ್ರನ್ನ ಗೆಲ್ಲಿಸ್ಬೇಕಾಗಿತ್ತು, ಅಥವಾ ಸುದೀಪ್ ಸರ್ ಎರಡು ಕೈಯಲ್ಲಿ ಒಂದು ಕೈಯಲ್ಲಿ ಅಶ್ವಿನಿ ಇರಬೇಕಾಗಿತ್ತು. ಆದ್ರೆ ಅಶ್ವಿನಿ ಅವರು ಎಲಿಮಿನೇಟ್ ಆಗಿದ್ದು ಯಾವ ಪ್ಲೇಸ್ನಲ್ಲಿ? ಥರ್ಡ್ ಪ್ಲೇಸ್ನಲ್ಲಿ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಇವ್ರು ಹೇಳಿದ್ದು ನಿಜಾನ ಸುಳ್ಳ? If in case match fixing ಆಗಿತ್ತು, 25 ಲಕ್ಷ ದುಡ್ಡನ್ನೇ ತೆಗೆದುಕೊಂಡಿದ್ರು ಸುದೀಪ್ ಸರ್ ಅನ್ನೋದೇ ನಿಜಾನೇ ಆಗಿದ್ರೆ, ನಾರಾಯಣ್ ಗೌಡ್ರು ಕೊಟ್ಟಿದ್ದು ನಿಜಾನೇ ಆಗಿದ್ದಿದ್ರೆ ಅಶ್ವಿನಿ ಗೆಲ್ಬೇಕಾಗಿತ್ತಲ್ವಾ? ಹೋಗ್ಲಿ, ಸೆಕೆಂಡ್ ಪ್ಲೇಸ್ ಆದ್ರೂ ಬರ್ಬೇಕಾಗಿತ್ತಲ್ವಾ? ಮೂರನೇ ಪ್ಲೇಸಿಗೆ ಯಾಕೆ ಹೋದ್ರು? ಮೂರನೇ ಪ್ಲೇಸಿಗೆ ಹೋಗೋದಕ್ಕೆ ನಾರಾಯಣ್ ಗೌಡ್ರು ಸುದೀಪ್ ಸರ್ ಮನೆಗೆ ಹೋಗಿ 25 ಲಕ್ಷ ರೂಪಾಯಿ ಡೀಲ್ ಕುದುರ್ಸ್ಕೊಂಡ್ ಬಂದಿದ್ರ? ನಾಚಿಕೆ ಆಗಲ್ಲ ಈ ತರ ಸುಳ್ಳು ಸುದ್ದಿ ಹಬ್ಸಕ್ಕೆ? ಅದನ್ನು ಬಿಡಾಕಣ. If in case Sudeep sir ತಲೇನೇನಾದ್ರೂ ಈ ರೀತಿ ಒಂದು ಆಲೋಚನೆ ಇದ್ದಿದ್ರೆ, ಗಿಲ್ಲಿನ ಯಾವುದೇ ಕಾರಣಕ್ಕೂ ಗೆಲ್ಲಿಸಬಾರ್ದು, ashwini gowda ಅವರನ್ನೇ ಗೆಲ್ಲಿಸಬೇಕು ಅಂತ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದೇ ಆಗಿದ್ರೆ, ಗೆದ್ದಂತಹ ಗಿಲ್ಲಿಗೆ ಅವ್ರ ಕಡೆಯಿಂದ 10 ಲಕ್ಷ ರೂಪಾಯಿ ಬಹುಮಾನ ಯಾಕ್ರಿ ಅನೌನ್ಸ್ ಮಾಡ್ತಾರೆ? ಇವ್ರು ಹೇಳಿದ ಪ್ರಕಾರ ಬಡವ್ರ ಮಕ್ಕಳು ಬೆಳಿಬಾರ್ದು ಕಣಯ್ಯ, ಬಡವ್ರ ಮಕ್ಕಳು ಬೆಳೆಯೋದು ಇವ್ರಿಗೆ ಇಷ್ಟ ಇಲ್ಲ, ಬಡವ್ರ ಮಕ್ಕಳನ್ನ ತುಳಿಯುವಂತ ಕೆಲಸನ ಸುದೀಪ್ ಅವ್ರು ಮಾಡ್ತಾ ಇದಾರೆ, colors kannada ವಾಹಿನಿ ಮಾಡ್ತಾ ಇದೆ ಅಂತ ಇವ್ರೇನ್ ಪುಂಖಾನುಪುಂಖವಾಗಿ ಪುಂಗಿದ್ರಲ್ಲ, ಅದ್ ನಿಜಾನೇ ಆಗಿದ್ರೆ ತುಳಿಬೇಕು ಅಂತ ನೋಡ್ತಾ ಇರೋರ್ಗೆ ಟಾರ್ಗೆಟ್ ಮಾಡೋರ್ನ ಅವ್ರ ಕರಿಯರ್ನ ಮುಗಿಸ್ಬೇಕು ಅಂತ ನೋಡ್ತಾ ಇರೋರು 10 ಲಕ್ಷ ರೂಪಾಯಿ ಬಹುಮಾನನ ಸ್ಟೇಜ್ ಮೇಲೇನೆ ಯಾಕೆ ಅನೌನ್ಸ್ ಮಾಡ್ತಾ ಇದ್ರು? ಒಟ್ಟಲ್ಲಿ ಇವ್ರ ಕೆಲಸ ಏನ್ ಗೊತ್ತಾ? ಟ್ರೆಂಡಿಂಗ್ ನ್ಯೂಸ್ ಯಾವ್ದಿರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದು ಟ್ರೆಂಡಲ್ಲಿದೆ, ಜನ ಯಾವ್ದ್ರ ಬಗ್ಗೆ ಜಾಸ್ತಿ ಮಾತಾಡ್ತಿದ್ದಾರೆ ಅಂತ ಜಾಗದಲ್ಲಿ ಇಂಥ
ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ, ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ, ನಾಯಿ ನರಿ ಕ್ರಿಮಿ ಕೀಟಗಳೆಲ್ಲ
ಇರ್ತವೆ ಅನ್ನೋದನ್ನ ಯಾವತ್ತೂ ಮರಿಬೇಡಿ. ಯಾಕೆ ಅಂತಂದ್ರೆ ಇವ್ರ ಹಿಸ್ಟ್ರಿನೇ ಹೇಳುತ್ತೆ ಇವ್ರೇನು ಅಂತ, ಇವ್ರ ಹಿಸ್ಟ್ರಿನೇ ಹಂಗಿದೆ. ಇವರ ಇಂತಹ ಆರೋಪಗಳಿಗೆ ಕರವೇ ಫಸ್ಟ್ ಆಫ್ ಆಲ್ ರಿಯಾಕ್ಟ್ ಮಾಡಿದ್ದೇ ಮೊದಲನೇ ತಪ್ಪು. ಇವ್ರ ಇಂಟೆನ್ಷನ್ ಏನು ಗೊತ್ತಾ? ಯಾರ ಮೇಲಾದ್ರೂ ಇಲ್ಲ ಸಲ್ಲದ ಇರುವಂತಹ ಆರೋಪಗಳನ್ನ ಮಾಡೋದು, ಅವ್ರು ರಿಯಾಕ್ಟ್ ಮಾಡೋ ಹಾಗೆ ಮಾಡೋದು, ಅವ್ರು ರಿಯಾಕ್ಟ್ ಮಾಡೋದ್ಮೇಲೆ ಒಂದಷ್ಟು ಮೀಡಿಯಾದಲ್ಲಿ ಸುದ್ದಿ ಬರುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಬರುತ್ತೆ, ವಿಡಿಯೋಸ್ ವೈರಲ್ ಆಗುತ್ತೆ. ಯಾರ ತಲೆ ಮೇಲೋ ಗೂಬೆ ಕೂರಿಸ್ಬಿಟ್ಟು ಇವ್ರು ಫೇಮಸ್ ಆಗಬೇಕು, ಇವ್ರು ಟ್ರೆಂಡಿಂಗಲ್ಲಿರಬೇಕು ಅನ್ನೋ ಚಟಾನ ತೀರಿಸ್ಕೊಳ್ಳೋಕೆನೆ ಪ್ರತಿ ಬಾರಿ ಕ್ಯಾಮ್ರಾ ಮುಂದೆ ಬರ್ತಾರೆ. ಆದರೆ ಇವ್ರು ಯಾರ ಮೇಲೆ ಅಲಿಗೇಷನ್ ಮಾಡ್ತಾರಲ್ಲ ಅಂಥವ್ರು ತಿಳ್ಕೊಬೇಕಾಗಿರೋದು ಒಂದೇ ಒಂದು ವಿಚಾರ, ಕೊಚ್ಚೆ ಮೇಲೆ ಕಲ್ಲಾಕಿ ಆ ಕೊಚ್ಚೆನ ಮೈ ಮೇಲೆ ಹಾರಿಸ್ಕೊಳ್ಳೋದಕ್ಕಿಂತ ಅದಕ್ಕೆ ರಿಯಾಕ್ಟ್ ಮಾಡ್ದಲೇ ಸುಮ್ಮನೆ ಇದ್ಬಿಟ್ರೆ ಬೆಸ್ಟು. ಯಾಕೆ ಅಂತಂದರೆ ಈ ಹಿಂದೆ ಸುದೀಪ್ ಸರ್ ಮೇಲೆ ಈ ಥರದ ಆಪಾದನೆಗಳು ಬಂದಾಗ ಬಿಗ್ ಬಾಸ್ ವಿಚಾರದಲ್ಲಿ ಅವರು ರಿಯಾಕ್ಟೇ ಮಾಡಿಲ್ಲ. If in case ಅವರು ರಿಯಾಕ್ಟ್ ಮಾಡಿದ್ದಿದ್ರೆ ಈ ಕೊಚ್ಚೆಗಳಿದ್ವಲ್ಲ ಇವೆಲ್ಲ ಯಾವ ರೇಂಜಿಗೆ ಟ್ರೆಂಡಲ್ಲಿ ಇರ್ತಿತ್ತು, ಯಾವ ರೇಂಜಿಗೆ ಇವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಿರ್ತಿದ್ರು ಅಂತ ಒಂದ್ಸಲಿ ಯೋಚನೆ ಮಾಡಿ. ಸುದೀಪ್ ಸರ್ ನಿನ್ನೆ ಸ್ಟೇಜ್ ಮೇಲೆ ಬೇಸರನ ವ್ಯಕ್ತಪಡಿಸ್ತಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಕಾಯಬೇಕು, ತಾಳ್ಮೆ ಇರಲಿ, ಯಾರದ್ದೋ ಮಾತನ್ನು ಕೇಳಬಾರ್ದು ಅನ್ನೋ ವಿಚಾರದಲ್ಲೂ ಸಹ ಸ್ಟೇಜ್ ಮೇಲೆ ಅವರು ಬೇಸರವನ್ನು ವ್ಯಕ್ತಪಡಿಸ್ತಾರೆ. ಅದನ್ನು ನೋಡಿದಾಗ ನನಗೆ ನಿಜವಾಗ್ಲೂ ಬೇಜಾರಾಯಿತು. ಏನೂ ಇಲ್ಲ, ಯಾಕೆ ಅಂತಂದರೆ ಈ ಹಿಂದಿನ ಒಂದಷ್ಟು ಸೀಸನ್ಗಳಲ್ಲಿ ಸೀಸನ್ 4 and season 5 big ಬಾಸ್ಗೆ ಬ್ಯಾಕ್ ಎಂಡ್ನಲ್ಲಿ ನಾನು ಕೂಡ ಕೆಲಸ ಮಾಡಿದ್ದೀನಿ. ಈವನ್ ಸುದೀಪ್ ಸರ್ಗೆ ಕೂಡ ಸ್ಟೇಜ್ ಮೇಲೆ ಹೋಗೋವರೆಗೂ ವಿನ್ನರ್ ಯಾರು ಅನ್ನೋದು ಗೊತ್ತಿರಲ್ಲ. ಯಾಕೆ ಗೊತ್ತಿರಲ್ಲ ಅಂತಂದರೆ ಆ ಒಂದು ಎಕ್ಸ್ಪ್ರೆಷನ್ ಸ್ಟೇಜ್ ಮೇಲೆ ಹಂಗಿರ್ಬೇಕಾಗತ್ತೆ, ಆ ಎಕ್ಸ್ಪೆಕ್ಟೇಷನ್ ಹಂಗೆ ಉಳಿಸ್ಕೊಂಡಿರ್ಬೇಕಾಗತ್ತೆ. ವಿನ್ನರ್ ಯಾರು ಅಂತ ಗೊತ್ತಾದರೆ ಟಾಪ್ 5, ಟಾಪ್ 6, ಟಾಪ್ 7 ಈ ಥರ ಏನಿರ್ತಾರಲ್ಲ ಆ ಕಂಟೆಸ್ಟೆಂಟ್ಗಳನ್ನು ಹೊರಗಡೆ ಕರಿಬೇಕಾದ್ರೆ ಸುದೀಪ್ ಸರ್ ಫೇಸ್ನಲ್ಲೇನೆ ಎಕ್ಸ್ಪ್ರೆಷನ್ ಬೇರೆ ಇರುತ್ತೆ. ಫಾರ್ ಎಕ್ಸಾಂಪಲ್, ನಿನ್ನೆ ಗಿಲ್ಲಿ ಗೆಲ್ಲೋದಕ್ಕಿಂತ ಮುಂಚೆ ಗಿಲ್ಲಿ ಗೆದ್ದಿರೋ ಸುದ್ದಿ 100% ನಿಮಗೆ ಕನ್ಫರ್ಮ್ ಆಗಿದ್ದಿದ್ರೆ ಆ ಗಿಲ್ಲಿ ಕೈನ ಸುದೀಪ್ ಸರ್ ಎತ್ತಿದಾಗ ಆ ಒಂದು ಎಕ್ಸೈಟ್ಮೆಂಟ್ ಇರ್ತಿರ್ಲಿಲ್ಲ. ಇದೇ ಕಾರಣಕ್ಕೋಸ್ಕರ ಆ ಎಕ್ಸೈಟ್ಮೆಂಟ್ನ ಹಂಗೆ ಕಾಪಾಡ್ಕೋಬೇಕು, ಹಂಗೆ ಇಟ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಸುದೀಪ್ ಸರ್ ಸ್ಟೇಜ್ ಮೇಲೆ ಹೋಗುವವರೆಗೂ ವಿನ್ನರ್ ಯಾರು ಅಂತ ಅವ್ರಿಗೂ ಸಹ ಗೊತ್ತಿರಲ್ಲ. ಇಷ್ಟೆಲ್ಲ ಆದ್ಮೇಲೆ ಫೈನಲಿ ಗಿಲ್ಲಿ ಗೆದ್ದಿದ್ದಾಯ್ತು. ಗಿಲ್ಲಿ ಗೆದ್ದಾದ್ಮೇಲೆ ಯಾರೆಲ್ಲ ಲಾಸ್ಟ್ ಒಂದು ವೀಕಿಂದ ಸುದೀಪ್ ಸರ್ಗೆ ಬಾಯಿಗೆ ಬಂದಂಗೆ ಬೈಕೊಂಡು ಅವ್ರನ್ನ ಟ್ರೋಲ್ ಮಾಡ್ಕೊಂಡು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ಕೊಂಡು ಒಂದಷ್ಟು ಜನ ಕಮೆಂಟ್ ಹಾಕಿದ್ರಲ್ಲ, ಹೌದು ಸುದೀಪ್ ಸರ್ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಅಶ್ವಿನಿ ಅವ್ರನ್ನ ಗೆಲ್ಸೋದಕ್ಕೆ ರೆಡಿ ಆಗ್ಬಿಟ್ಟಿದ್ದಾರೆ, ಗಿಲ್ಲಿನ ತುಳಿಬೇಕು ಅಂತ ನಿರ್ಧಾರ ಮಾಡ್ಬಿಟ್ಟಿದ್ದಾರೆ ಅಂತ ಇವತ್ತು ಮನ್ಸು ಮಾಡ್ಕೊಂಡು ಹೇಳ್ರಯ್ಯ, ನಾಚಿಕೆ ಆಗಲ್ವಾ ನಿಮ್ಗೆಲ್ಲ? ಈ ರೀತಿ ತಳ ಬುಡ ಇಲ್ಲದೆ ಇರುವಂತಹ ಬೇಸ್ಲೆಸ್ ಸುದ್ದಿಗಳನ್ನ ಇಟ್ಕೊಂಡು ಒಬ್ಬ ವ್ಯಕ್ತಿ ಮೇಲೆ ಈ ರೀತಿ ಎಲ್ಲ ಟಾರ್ಗೆಟ್ ಮಾಡ್ಬಿಟ್ಟು ಮಾತನಾಡೋದಕ್ಕೆ ನಾಚಿಕೆ ಆಗಲ್ವ ನಿಮಗೆ? ಮನ್ಸು ಮುಟ್ ಕೇಳ್ಕೊಳ್ಳಿ ಒಂದ್ಸಲಿ ನೋಡೋಣ. ಫೈನಲಿ ಇಷ್ಟೆಲ್ಲ ಆಯ್ತಲ್ಲ, ಇಷ್ಟೆಲ್ಲ ಆದಮೇಲೆ ಬರ್ದಿಟ್ಕೊಳ್ಳಿ, ಇವರು ಹೇಳ್ಕೊಂಡು ಓಡಾಡೋದು ಒಂದೇ ಮಾತು, ನಾವು ತಿರುಗಿ ಬಿದ್ದಿದ್ದಕ್ಕೆ ಗಿಲ್ಲಿ ಗೆದ್ದಿದ್ದು, ಇಲ್ಲ ಅಂದಿದ್ರೆ ಅಶ್ವಿನಿ ಗೌಡರನ್ನ ಗೆಲ್ಸ್ಬಿಡ್ತಿದ್ರು, ಗಿಲ್ಲಿ ಗೆದ್ದಿದ್ದಕ್ಕೆ ನಾವೇ ಕಾರಣ, ಓಟ್ ಹಾಕ್ದವ್ರಲ್ಲ ಕಾರಣ, ಗಿಲ್ಲಿ ಗೆದ್ದಿದ್ದಕ್ಕೆ ನಾವೇ ಕಾರಣ ಅಂತ ನಾಚಿಕೆ ಇಲ್ದಲೇನೆ ಹೇಳ್ಕೊಂಡು ಓಡಾಡ್ತಾ ಇರ್ತಾರೆ, ನೋಡ್ತಾರೆ. ಆಮೇಲೆ ಇಷ್ಟೆಲ್ಲ ಸುದೀಪ್ ಸರ್ ಮೇಲೆ ಆರೋಪಗಳನ್ನ ಮಾಡಿ ಗಿಲ್ಲಿನ ಸಪೋರ್ಟ್ ಮಾಡ್ಕೊಂಡು ಓ ಅಂತ ಬೊಬ್ಬೆ ಹೊಡೆದ್ರಲ್ಲ, ಅಂಥವ್ರ ಹತ್ರ ಈ ಗಿಲ್ಲಿ ಕೂಡ ಹೋಗಲ್ಲ. ಯಾಕೆ ಅಂತಂದ್ರೆ ಅವ್ರು ಬಂದಿದ್ದು ಗಿಲ್ಲಿಗೆ ಸಪೋರ್ಟ್ ಮಾಡ್ಕೊಳಕ್ಕಲ್ಲ, ಅವ್ರ ಬೇಳೆನ ಅವ್ರು ಬಯಸ್ಕೊಂಡು ಯಾರೋ ಒಬ್ಬ ದೊಡ್ಡ ವ್ಯಕ್ತಿನ ಟಾರ್ಗೆಟ್ ಮಾಡಿ ಕಮೆಂಟ್ ಮಾಡೋದ್ರ ಮೂಲಕ ಟ್ರೆಂಡಿಂಗ್ನಲ್ಲಿರೋ ಸುದ್ದಿ ಬಗ್ಗೆ ಮಾತನಾಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಯಾವಾಗಲೂ ಕೂಡ ಅದೇ ರೀತಿ ಟ್ರೆಂಡಿನಲ್ಲಿ ಇರಬೇಕು, ಸುದ್ದಿನಲ್ಲಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಪುಕ್ಸಟ್ಟೆ ಸುಳ್ಳುಗಳನ್ನ ಹೇಳ್ಕೊಂಡು ಬರ್ತಾರೆ. ಸೊ ದಯವಿಟ್ಟು ಇನ್ಮೇಲಾದರೂ ಇವ್ರ ಹಿಸ್ಟ್ರಿ ಹೇಳ್ತಾ ಹೋದ್ರೆ ಬೇಜಾನ್ ಎಕ್ಸಾಂಪಲ್ಸ್ನ ಮುಂದಿನ ದಿನಗಳಲ್ಲಿ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ಬೋದು. ಆದರೆ ಇಂಥವ್ರನ್ನ ನಂಬೋಕ್ಕಿಂತ ಮುಂಚೆ ದಯವಿಟ್ಟು ಎರಡೆರಡು ಸಲ ಯೋಚನೆ ಮಾಡಿ, ಎರಡೆರಡು ಸಲ ಕ್ರಾಸ್ ಚೆಕ್ ಮಾಡಿ, ಇವ್ರ ಹಿಸ್ಟ್ರಿ ಏನು ಅನ್ನೋದನ್ನು ಸಹ ಒಂದ್ಸಲಿ ತಿಳ್ಕೊಂಬಿಡಿ.
ಸೊ ಏನನ್ಸುತ್ತೆ, ಬಿಗ್ ಬಾಸ್ ಫಿನಾಲೆ ಬರೋದಕ್ಕಿಂತ ಮುಂಚೆ, ಗಿಲ್ಲಿ ಗೆಲ್ಲೋದಕ್ಕಿಂತ ಮುಂಚೆ ಒಂದು ವಾರಗಳಿಂದ ಸುದೀಪ್ ಸರ್ನ ಹಾಗೂ ಬಿಗ್ ಬಾಸ್ನ ಹಾಗೂ colors kannada ವಾಹಿನಿನ ಇನ್ನೊಂದಷ್ಟು ಜನರುಗಳನ್ನ ಸುಳ್ಳು ಸುಳ್ಳು ಹೇಳೋದ್ರ ಮೂಲಕ ಟಾರ್ಗೆಟ್ ಮಾಡಿಕೊಂಡು ತಮ್ಮ ಬೆಳೆಯನ್ನ ಬೇಯಿಸ್ಕೊಂಡಂತಹ ಹೊಲಸು ಅಸಹ್ಯದ ವ್ಯಕ್ತಿಗಳ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ.